ಮಾಡಲಿಕ್ಕೆ ಹೋದರೆ ಒಂದು ಬೊಬ್ಬೆ ಕರ್ಕೊಂಡು ಬಂದಿದ್ದಾಳೆ. ಈಗ ದೊಡ್ಡವರಿಬ್ಬರು ಆಟ ಆಡ್ತಿದ್ರಲ್ಲ, ಹೊಸತು ಹೆಸರಿಟ್ಟಿದ್ದೇನೆ ಅಂತ ಅಂತ ಹೇಳಿದರೆ ನೀವು ನಗ್ಬೋದು, ನನಗೆ ಹೇಳಲಿಕ್ಕೆ ಸಹ ನಗಲಿಕ್ಕೆ ಬರ್ತದೆ. ಸೀಸನ್ ಬಂತಲ್ಲ, ಇನ್ನು ಹೂವೆಲ್ಲ ಅರಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕಜು ಕಜು ಬಾ, ಸ್ವಲ್ಪ ಮುಟ್ಟಿ ಸವಾರು ಅಂತ ಇದು ಸೇಲೆ ಮಾಡೋದು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಗಳನ್ನು ಕರ್ಕೊಂಡು ಹೋಗಿದ್ದೆ, ಹಾಗೆ ಅವರನ್ನು ಹೋಗಿ ಹೊರಗಡೆ ಕಟ್ಟಿ ಬಂದೆ. ಹಬ್ಬ ಬರಲಿಲ್ಲ, ಅವರಿಗೆ ಅಂತ ತೋಟದಲ್ಲಿ ಕೆಲಸ ಉಂಟು ಅಂತ ಅವರು ಸೀದಾ ಆಗಲೇ ಹೋಗಿದ್ದಾನೆ. ನಾನೀಗ ಅವರಿಗೆ ಕುಡಿಲಿಕ್ಕೆಲ್ಲ ಕೊಟ್ಟು ಹೊರಗಡೆ ಕರ್ಕೊಂಡೋಗಿ ಕಟ್ಟಿ ಬಂದೆ. ಹಾಗೆ ಇನ್ನು ಸ್ವಲ್ಪ ಕೆಲಸ ಉಂಟು ಮನೆಯಲ್ಲಿ, ಅದು ಮುಗಿಸಿ ಮತ್ತು ನನಗೆ ಸಹ ತೋಟದ ಕೆಲಸ ಉಂಟು, ಹುಲ್ಲು ಹಿರಿದು ಕ್ಲೀನ್ ಮಾಡುವಂಥದ್ದು. ಮತ್ತು ಎಂತ ಅಂತ ಹೇಳಿದರೆ ಮೊನ್ನೆ ಎಲ್ಲ ವ್ಲಾಗ್ ಮಾಡಲಿಲ್ಲ, ಯಾಕಂದ್ರೆ ನನಗೆ ಅದು ಷಷ್ಠಿದು ವ್ಲಾಗಿದು ಎಡಿಟಿಂಗೇ ಸರಿಯಾಗಿ ಆಗಿರಲಿಲ್ಲ. ಯಾಕೆ ಅಂದರೆ ನೈಟೆಲ್ಲ ನಿದ್ದೆ ಇರಲಿಲ್ಲ, ಹಾಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ತಿತ್ತು. ಅಂದರೆ ನನಗೆ ಎಡಿಟ್ ಮಾಡಲಿಕ್ಕೆ ಸಹ ಅಷ್ಟು ಟೈಮ್ ಸಹ ಇರ್ತಿರಲಿಲ್ಲ. ಇಲ್ಲಿ ವರ್ಕ್ ಸಹ ಮ್ಯಾನೇಜ್ ಮಾಡ್ಕೊಳ್ಬೇಕು, ನಿದ್ದೆ ಸಹ ಸರಿ ಇರಲಿಲ್ಲ. ಅದಕ್ಕೋಸ್ಕರ ನಿನ್ನೆ ವ್ಲಾಗ್ ಹಾಕಿದ್ದೆ, ಆದರೆ ಅದು ಅಪ್ಲೋಡ್ ಆಗೋದ್ರಲ್ಲಿ ಸಹ ಪ್ರಾಬ್ಲಮ್ ಇತ್ತು. ಮತ್ತು ಹೇಗೋ ಒಂದು ಅಪ್ಲೋಡ್ ಆಯಿತು. ಮತ್ತು ಇವತ್ತಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ, ಡೈಲಿ ವ್ಲಾಗ್. ಹಾಗೆ ಹಾಯ್, ಎಂತ ಮಾಡೋದು ನಂದಿ? ಚಳಿಗಾಯುದು. ಶಂಭು ಮತ್ತು ನಂದಿ ಇಬ್ಬರು ಆಟಾಡ್ತಿದ್ದಾರೆ ಈ ಬೆಳಿಗ್ಗೆ ಬೆಳಿಗ್ಗೆ. ಒಳ್ಳೆ ಗಾಳಿ ಬೀಸ್ತಾ ಉಂಟು. ಇವರೀಗ ದೊಡ್ಡ ಕಾಣ್ತಾರೆ ನನಗೆ, ಆ ಚಿಕ್ಕದೆದುರು ದೊಡ್ಡ ದೊಡ್ಡ ಆಗಿದ್ದಾರಲ್ಲ ಇಬ್ಬರು ಕೂಡ. ಶಂಭು ನಂದಿ, ಹುಲ್ಲಿಗೆ ಹೋಗುವ? ಹುಲ್ಲಿಗೆ ಹೋಗುವಾಗ ಬಳ್ಳಿ ಇಟ್ಕೊಂಡ್ರೆ ಗೊತ್ತಾಗ್ತದೆ ಇಬ್ಬರಿಗೆ ಸಹ. ಬಟ್ಟೆ ವಾಶ್ ಉಂಟು, ಅದನ್ನೆಲ್ಲ ಸರ್ಫಲ್ಲಿ ಹಾಕಿಟ್ಟೆ ನಾನು. ನಮ್ಮದು ಚಿಕ್ಕದೊಂದು ಮರಿ ಉಂಟು, ಅದು ಹೆಣ್ಣು ಮರಿ ಅಲ್ಲ ಗಂಡು ಮರಿ ಅಂತ ಹೇಳಿದ್ದೆಲ್ಲ ನಿಮಗೆ. ಅದಕ್ಕೆ ಹೊಸತು ಹೆಸರಿಟ್ಟಿದ್ದೇನೆ ಅಂತ ಅಂತ ಹೇಳಿದರೆ ನೀವು ನಗ್ಬೋದು, ನನಗೆ ಹೇಳಲಿಕ್ಕೆ ಸಹ ನಗಲಿಕ್ಕೆ ಬರ್ತದೆ. ನಾನು ಅದಕ್ಕೆ ಕಜ್ಜೋ ಅಂತ ಹೆಸರಿಟ್ಟಿದ್ದೇನೆ, ಕಜ್ಜೋ ಅಂತ. ಅಲ್ಲಿ ನಾನು ಸ್ಪೆಲ್ಲಿಂಗ್ ಹಾಕಿರ್ತೇನೆ ಎಡಿಟಿಂಗಲ್ಲಿ. ಯಾಕಂತೇಳಿದರೆ ನಮ್ಮ ಭಾಷೆಯಲ್ಲಿ ಕಜ್ಜು ಅಂತೇಳಿದರೆ ರಾತ್ರಿ ಅದು ಹಾರ್ತದಲ್ಲ ಮಿಂಚು ಹುಳ, ಅದು ಲೈಟ್ ಇಟ್ಕೊಂಡೊಂದು ಹಾರ್ತದೆ ನೋಡಿ, ಅದಕ್ಕೆ ಕಜ್ಜು ಅಂತ ಹೇಳೋದು. ಸುಮಾರು ಇದ್ದರೆ ಅದಕ್ಕೆ ಕಜ್ಜುವೆ ಅಂತ ಹೇಳ್ತಾರೆ, ಒಂದೊಂದಿದ್ದರೆ ಕಜ್ಜು ಅಂತ ಹೇಳೋದು. ಅದಕ್ಕೆ ಇದು ಇವನು ರಾತ್ರಿ ಸಿಕ್ಕಿದ್ದಲ್ಲ, ರಾತ್ರಿ ಸಿಕ್ಕಿದ ಬೆಳಕು ಅಂತ ಹೇಳಿ ಕಜ್ಜೋ ಅಂತ ಹೆಸರಿಟ್ಟಿದ್ದೇನೆ. ಈಗ ಅವನನ್ನು ಕಜ್ಜೋ ಅಂತ ಕರೆಯೋದು. ಸುಮಾರು ದಿವಸ ಆಯಿತು ನಾನು ಹಾಗೆ ಕರೀದಿರೋದು, ಅವನಿಗೆ ಗೊತ್ತಿಲ್ಲ ಎಂಥ ಹೆಸರು ಅಂತ. ಅವನಂತೂ ಇನ್ನೂ ಅಡ್ಜಸ್ಟ್ ಆಗಬೇಕಷ್ಟೇ ನಮಗೆ.
ಹಾಗೆ ಅವನು ಎಲ್ಲಿದ್ದಾನೆ ಅಂತ ನಾನು ನಿಮಗೆ ಕರ್ಕೊಂಡೋಗಿ ತೋರಿಸ್ತೇನೆ, ಎಲ್ಲಿದ್ದಾನೆ ಅಂತ ನೋಡ್ತಾ ಇದ್ದೇನೆ. ಅವನುಂಟಲ್ಲ, ಒಂದು ಕಡೆ ಇದ್ದಲ್ಲಿ ಇನ್ನೊಂದು ಕಡೆ ಇರುವುದಿಲ್ಲ. ಅವ್ನು ನಮ್ಮ ಎಲ್ಲಿಯಾದರೂ ಕರ್ಕೊಂಡೋಗಿ ಅಡಗಿಸಿಟ್ಟಿರ್ತಾಳೆ. ನಮ್ಮ ಬರುವಾಗ ಕರೆಯುವಾಗ ಓಡಿ ಬರ್ತಾನೆ ಅಷ್ಟೇ. ಹಾಗೆ ಇನ್ನು ನಾವು ಮನುಷ್ಯರು ಅವನಿಗೆ ಅಡ್ಜಸ್ಟ್ ಆಗಬೇಕಷ್ಟೇ. ನಾವು ಅಡ್ಜಸ್ಟ್ ಆಗಿದ್ದೇವೆ, ಅವನು ನಮಗೆ ಅಡ್ಜಸ್ಟ್ ಆಗಬೇಕಷ್ಟೇ. ಹಾಗೆ ಇವಳು ನೋಡಿ, ಈ ದೊಡ್ಡವರೊಟ್ಟಿಗೆ ಬಂದು ನಿಲ್ಲುದಾಯ್ತಾ, ಅದು ಚಿಕ್ಕದನ್ನು ಎಲ್ಲೋ ಬಿಟ್ಟು ಬರುವುದೇ ಅವಳು ಅಂತ. ಅದಕ್ಕೆ ಇನ್ನೂ ಕೂಡ ಇವ್ರ ಪರಿಚಯ ಅಷ್ಟಾಗಲಿಲ್ಲ. ಆದರೆ ಕೂಡ ಇವಳಿಗೆ ಅದರದ್ದು ಯೋಚನೆ ಇಲ್ಲ. ಇವರೊಟ್ಟಿಗೆ ಕುತ್ಕೊಂಡು ಹಾಲು ಕುಡಿಸ್ತಾ ಇರ್ತಾಳೆ. ಅಪ್ಪ ಎಲ್ಲ ನೋಡಿದರೆ ಓಡಿಸುದೆ ಇವರಿಬ್ಬರನ್ನ, ಯಾಕಂದ್ರೆ ಚಿಕ್ಕದಕ್ಕೆ ಹಾಲು ಬೇಕಲ್ಲ. ಈಗ ಗಾಳಿ ಕಂಡಪಟ್ಟೆ ಬರ್ತಾ ಉಂಟು. ಈ ಕೋಳಿ ಇಲ್ಲಿದ್ದಾನೆ ಗುಂಡಣ್ಣಿ. ಅವನ ಅಮ್ಮ ಬಿಟ್ಟು ಓಡಿದ್ಲಾಯ್ತಾ, ಅಲ್ಲಿ ಕಟ್ಟಿಗೆ ಅಡಿಯಲ್ಲಿ ಸಿಕ್ಕಾಕೊಂಡಿದ್ದ. ಹೆಲ್ಪ್ ಮಾಡ್ಲಿಕ್ಕೆ ಹೋದ್ರೆ ಇವನು ಬೊಬ್ಬೆ. ಪಾಪ ಪಾಪು ಇಲ್ಲಿ ಕರ್ಕೊಂಡು ಬಂದಿದ್ದಾಳೆ ಈಗ. ದೊಡ್ಡವರಿಬ್ಬರು ಆಟ ಆಡ್ತಿದ್ರಲ್ಲ, ಇಲ್ಲಿ ಕರ್ಕೊಂಡು ಬಂದು ಆಟಾಡಿಸ್ತಾ ಇದ್ಲು ನಾನು ನೋಡುವಾಗ. ಅವನಿಗೆ ಸಹ ಹೊಸ ಜಾಗ ಏನು ಬಾಕಿ ಆಗಲಿಲ್ಲ ಅಂದರೆ ಸಾಕಿತ್ತು ಇವ ಚಿಕ್ಕವ. ಅದು ನಾವು ಇಲ್ಲಿ ಮಂತುಳಿ ಒಣಗಿಸ್ತೇವೆ ನೋಡಿ. ಅಲ್ಲಿ ಇವರಿಬ್ಬರು ಇದ್ದಾರೆ ದೊಡ್ಡವರು. ಹೋಗುವ ಇನ್ನು ನಾವು ಹುಲ್ಲಿಗೆ ಹೋಗುವ. ಹಾಂ ಅಂದಿ ಚೆಂಬು ಫಸ್ಟ್ ಟೈಮ್ ಮಣ್ಣಲ್ಲಿ ಆಡಲಿಕ್ಕೆ ಬಂದಿದ್ದಾನೆ ಇವಾಗ ಗುಂಡಣ್ಣ. ಹೊರಗೆ ಅಂತ ಹೇಳಿ ಬಂದದ್ದು ಫಸ್ಟ್ ಟೈಮ್. ಮನೆಯೊಳಗೆ ಓಡಾಡ್ತಿದ್ದ ಅಲ್ಲ, ಈಗ ನೋಡಿ ಬಾಲ ಕುತ್ತ ಮಾಡಿ ಓಡಾಡೋದು. ಜಾಗ ನೋಡುದು ಎಲ್ಲಿಂಟು, ಎಲ್ಲೆಲ್ಲಿ ಹೋಗಬೇಕು ಅಂತೆಲ್ಲ ಹೇಳಿ. ಅವಳು ನೋಡಿಕೊಂಡ್ರೆ ಆಯ್ತು, ಇಲ್ಲಾದರೆ ಗೋವಿಂದ. ಅವನು ಬಾಕಿ ಆದರೆ ಬಾಕಿ ಯಾಕೊತ್ತುಂಟ, ಇವಳು ಬಿಟ್ಟೆ ಹೋಗುದು ಅಂತ. ನಾನು ಹುಲ್ಲಿಗೆ ಹೋದರೆ ನಂದಿ ಶಂಬೋಟಿಗೆ ಇವಳು ಕೂಡ ಬಂದ್ಬಿಡುದು ಸೀದಾ. ಹೋಗು, ಎಲ್ಲಿದ್ದಾಳೆ ನೋಡು, ಹೋಗು. ಇವರಿಬ್ರು ನೋಡಿ ಇಲ್ಲಿ ಮೇಲಿಂದ ವಾಚ್ ಮಾಡಲಿಕ್ಕೆ. ಹಾಂ ನಂದಿ ಶಂಭು, ನಾವು ಹೋಗುವನ ಹುಲ್ಲಿಗೆ? ಆಯಿತು, ಇಷ್ಟೊತ್ತು ಕಾದದ್ದು ಸಾಕು, ಹೋಗುವ ಹುಲ್ಲಿಗೆ. ಕೆಳಗೆ ಅವಳಮ್ಮ ನೋಡಿ ಮೇಲೆ. ಇಲ್ಲಿಂದ ಇನ್ನು ಶುರು ಆಗ್ತದೆ ಇವನು ಹುಡುಕ್ಲಿಕ್ಕೆ. ಓ ಬಾಕುಂಡು ಚುಬಣಿ ಆಯೋ, ಹೊಸ ಜಾಗ ಸಿಕ್ಕಿದೆಲ್ಲ ಆಟ ಆಡಲಿಕ್ಕೆ, ಅವನಿಗೆ ಖುಷಿಯೇ ಖುಷಿ. ಅಲ್ಲಿ ನೋಡಿ ಅಂತೆ ಒಂದು ಸರ್ಕಸ್ ನೋಡಿ, ಸರ್ಕಸ್. ಕೆಳಗಿಂದ ನೋಡ್ಕೊಳ್ಳಿಕ್ಕೆ ನಂದಿ ಇದ್ದಾನೆ ನೋಡಿ ಅಂತೆ, ನೋಡಿ ಅಂತೆ. ಅಯ್ಯಯ್ಯೋ ಬೇಡ ನಂದಿ ಅಣ್ಣ, ನಂದಿ ಹಾಗೆ ಬೀಳಬೇಡ, ಸ್ವಲ್ಪ ದೊಡ್ಡಾಗಲಿ ಅವ. ಇವರಿಬ್ಬರು ನೋಡಿ ಆರಾಮದಲ್ಲಿ ಇಲ್ಲಿ ಕೂತಿದ್ದಾರೆ. ಅಮ್ಮ ನೋಡಿ, ಅವಳಿಗೆ ಜ್ಞಾನ ಉಂಟಾ ಮಗ ಎಲ್ಲಿದ್ದಾನೆ ಅಂತ. ಜೂನಿ ಮಗ ಎಲ್ಲಿದ್ದಾನೆ?
ಅವನು ಕಿರ್ಚಿ ಕಿರ್ಚಿ ಬಾಯಿ ಬಿಡಬೇಕು, ಆಮೇಲೆ ಬರ್ತಾಳೆ ಅವಳು. ನಾನೇ ಬಿಡ್ತೇನೆ ಕರ್ಕೊಂಡೋಗಿ ಅಮ್ಮನ ಹತ್ರ. ಸ್ಪ್ರಿಂಗ್ ಸೀಸನ್ ಬಂತಲ್ಲ, ಇನ್ನು ಹೂವೆಲ್ಲ ಅರಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಮೊದಲ ಹೂ ಮಾವಿನ ಹಣ್ಣಿದು. ಇನ್ನೂ ಸಹ ಕೆಲವು ಕಡೆ ಎಲ್ಲ ಹೋಗಿದೆ, ನನ್ನ ಹೈಟಿಗೆ ಸಿಗ್ತಾ ಇಲ್ಲ. ಸಿಗುವುದನ್ನು ಒಂದು ವ್ಲಾಗ್ ಮಾಡ್ತಾ ಇದ್ದೇನೆ. ಮೊದಲಿದು ಹೂ ನೋಡಲಿಕ್ಕೆ ಒಂದು ಖುಷಿ ಅಂದರೆ ಖುಷಿ ನನಗೆ. ಹೂ ಹೋಗಲಿಕ್ಕೆ ಶುರುವಾದರೆ ಇನ್ನು ಹಣ್ಣಾಗ್ತದೆ ಅಂತ ಹೇಳಿ ಒಂದು ಖುಷಿ, ಇನ್ನು ಮಳೆ ಬಿಟ್ಟಿತ್ತು ಅಂತಲೇ ಇನ್ನೊಂದು ಖುಷಿ. ಈ ಇಲ್ಲೆಲ್ಲ ಉಂಟು. ನಾನು ತೋಟಕ್ಕೆ ಬಂದೆ ಹುಲ್ಲು ಮಾಡುವ ಅಂತ. ಬೆಳಗ್ಗಿಂದ ಒಂದು ಕಟ್ಟ, ಮಧ್ಯಾಹ್ನ ಮೇಲಿಂದ ಒಂದು ಕಟ್ಟ ಹೇಳಿ ಹೀಗೆ ಹುಲ್ಲು ಹಿರಿದು ಕ್ಲೀನ್ ಮಾಡಲಿಕ್ಕೆ ಇರ್ತದೆ ತೋಟ. ಫಸ್ಟ್ ಇದು ಕಟ್ಟೆ ಇರ್ತದಲ್ಲ, ಅದನ್ನು ಕೆಳಗಡೆ ಹಾಕಲಿಕ್ಕೆ ದನಗಳದ್ದು ಕೂತ್ಕೊಳ್ಳಿಕ್ಕೆ ಬೆಡ್ ಥರ ಆಗ್ತದಲ್ಲ ಹಾಗೆ. ಮತ್ತು ಎರಡನೇದು ಕಟ್ಟ ತಿನ್ನಲಿಕ್ಕೆ ಮಧ್ಯಾಹ್ನ ಮೇಲಿಂದ ಹಿರಿಯೋದು, ಅದು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ ತಿನ್ನುವಂಥದ್ದು. ಇಲ್ಲೀಗ ಹುಲ್ಲೇ ಇಲ್ಲ, ಒಂದು ಕಟ್ಟ ಮಾಡುವಷ್ಟರಲ್ಲಿ ಮಧ್ಯಾಹ್ನ ಆಗ್ಬೋದು, ಅಷ್ಟು ಹೊತ್ತಾಗ್ತದೆ. ಈಗಲೇ ಹತ್ತು ಕಾಲಾಯಿತು ನಂದು ಬಟ್ಟೆ ವಾಶ್, ದನಗಳನ್ನು ಬಿಟ್ಟು ಊಟ ಇಟ್ಟು ಅದೆಲ್ಲ ಕೆಲಸ ಮುಗಿಸಿ ಬಂದದ್ದು. ಹಾಗೆಯೇ ನೋಡಿ ಹೀಗೆ ಕ್ಲೀನ್ ಮಾಡ್ತಾ ಮಾಡ್ತಾ ಒಂದು ಸುತ್ತಾಗಿ ಇನ್ನು ಆ ಕಡೆ ಹೋಗೋದು. ಅಲ್ಲಿ ತನಕ ಆಗಿದೆ ಕ್ಲೀನಿಂಗ್. ಇನ್ನು ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗೋದು. ಅಂದರೆ ಇದು ಹುಲ್ಲು ಎಂತ ಅಂದರೆ ಎಂತ ಸಹ ಇಲ್ಲ, ಇದನ್ನು ಹಿರಿದು ಆಗುವಷ್ಟರಲ್ಲಿ ನಂಗೆ ಸಾಕಾಗ್ಬೋದು ಅಂತ. ಇಲ್ಲಿ ಒಂದು ಕಟ್ಟ ಸಿಗ್ಬೋದು ಅಷ್ಟೇ, ಇದಿಷ್ಟು ಸೇರಿದರೆ. ಫುಲ್ ಆಗಲಿಲ್ಲ, ಸ್ವಲ್ಪ ಆಯಿತು. ಆದರೆ ನನಗೆ ಅದು ಒಂದು ಕಟ್ಟ ಆಗುವಷ್ಟಿಲ್ಲ. ನಾನೊಮ್ಮೆ ದನಗಳ ಹತ್ರ ಹೋಗಿ ಬದಲಿಸಿ ಬರುವ ಅಂತ, ಅಪ್ಪ ಹೋಗಲಿಕ್ಕಿಲ್ಲ, ಹಾಗಾಗಿ ಕಟ್ಟಿದ ಮೇಲೆ ಇನ್ನೂ ಬದಲಿಸಲಿಲ್ಲ. ಈಗ ಹೋಗಿ ಬದಲಿಸಿ ಬರುವ ಅಂತ ಹೊರಟೆ. ಅವರಿಗೆ ಅದೊಂದು ಸ್ವಲ್ಪ ಇನ್ನು ತೋಟದಲ್ಲಿ ಒಂದು ಸ್ವಲ್ಪ ಕಣಿದು ಕೆಲಸ ಉಂಟು ಮಾಡಲಿಕ್ಕೆ. ಹಾಗೆ ಅದು ಮಳೆಗಾಲದಲ್ಲಿ ನೀರು ಬಂದು ಹೊಯ್ಗೆ ಬಂದು ಮಡ್ಡು ಬಂದು ಅದೆಲ್ಲ ಕಸ ಎಲ್ಲ ಸೇರಿದ್ದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಉಂಟು. ಯಾಕಂದರೆ ಒಂದು ಸ್ವಲ್ಪ ದಿವಸದಲ್ಲಿ ನಾವು ಹೊಳೆಗೆ ಕಟ್ಟ ಹಾಕ್ತಾ ಇದ್ದೇವೆ. ನಾನು ಲಾಸ್ಟ್ ಇಯರ್ ಸಹ ನಿಮಗೆ ತೋರಿಸಿದ್ದೆ, ಅದರ ಮುಂಚಿನ ವರ್ಷ ಸಹ ತೋರಿಸಿದ್ದೆ ಕಟ್ಟ ಹಾಕಿದ್ದು. ಹಾಗೆಯೇ ಈ ವರ್ಷ ಕೂಡ ಹಾಕಲಿಕ್ಕುಂಟು. ಅದರದ್ದು ಸ್ವಲ್ಪ ಪ್ರಿಪ್ರೇಷನಲ್ಲಿ ಇದ್ದಾರೆ. ಮಗಳ ಹತ್ರ ಬಂದೆ, ನನಗೂ ಹುಲ್ಲಾಗಲಿಲ್ಲ, ಆದರೆ ಸಹ ಇವರನ್ನು ಬದಲಿಸಲಿಲ್ಲಲ್ಲ ಕಟ್ಟಿದ ಮೇಲೆ ಅಂತೇಳಿ ಈಗ ಒಮ್ಮೆ ಬದಲಿಸಲಿಕ್ಕೆ ಬಂದೆ. ಏನಂದರೆ ಓಡಿದರೆ ಅವರು ಓಡುದೇ, ಎಲ್ಲ ಸಿಕ್ಕ ಕಂಬಕ್ಕೆ ಕಟ್ಟಿ ಹಾಕಿ ಬರುದು. ಈಗ ಓಡಲಿಲ್ಲ ಪುಣ್ಯಕ್ಕೆ. ಇವಳು ಕೆಳಗಡೆ ಬರಲಿಕ್ಕೆ ಟ್ರೈ ಮಾಡಿದ್ಲು, ಅಂದರೆ ಮನೆಗೆ ಓಡಿ ಬರುದು ಅಂತ. ಸಾಕಾಗುವುದಿಲ್ಲ ಇವರಿಗೆ. ಈಗ ಸ್ವಲ್ಪ ನೋಡಿ, ಸ್ವಲ್ಪ ಮೂಳೆ ಎಲ್ಲ ಕಾಣ್ತದೆ ಈಗ ಇವಳದ್ದು. ಫುಡ್ ಸಾಕಾಗುವುದಿಲ್ಲ, ಅಂದರೆ ಮೇಯ್ಲಿಕ್ಕೆ ಹುಲ್ಲು ಸಾಕಾಗುವುದಿಲ್ಲ ಅಂತ ಹೇಳಿ.
ಜಾಸ್ತಿ ಇರುವಲ್ಲಿ ಕಟ್ಟುದು. ಅವರು ಬೇಕಾದಷ್ಟೇ ತಿನ್ನುವುದಲ್ಲ ದನಗಳು. ಮೇಕೆಗಳಾದರೆ ಇಡೀ ಗಿಡವೇ ಖಾಲಿ ಮಾಡ್ತದೆ. ಇವುಗಳು ಹಾಗೆ ಅಲ್ಲ, ಇವುಗಳಿಗೆ ಬೇಕಾದಷ್ಟು ಮೇಲೆದನ್ನು ಚಿಗುರು ಇರುವುದನ್ನು ತಿಂತಾರೆ. ಇದು ನೋಡಿ, ನಾವು ಚಿಕ್ಕ ಇರುವಾಗ ನೆಲ್ಲಿಕಾಯಿ ಹೆಕ್ಕಲಿಕ್ಕೆ ಬರ್ತಿದ್ದ ಮರ ಆಯಿತಾ. ಈಗ ಅಷ್ಟು ನೆಲ್ಲಿಕಾಯಿ ಆಗುವುದಿಲ್ಲ, ಬಟ್ ಒಳ್ಳೆ ರುಚಿ ಇರ್ತದೆ ಇದರದ್ದು ನೆಲ್ಲಿಕಾಯಿ. ಈಗ ನಾನು ದನಗಳನ್ನು ಬದಲಿಸಲಿಕ್ಕೆ ಬರುವಾಗ ಒಮ್ಮೆ ನೋಡುವ ಅಂತ ಬಂದದ್ದು. ನನಗೆ ಒಂದು ನೆಲ್ಲಿಕಾಯಿ ಸಿಕ್ಕಿತ್ತು. ಚಿಕ್ಕಿರುವಾಗ ಪಾಕೆಟ್ ಫುಲ್ ಹಾಕೊಂಡು ಹೋಗ್ತಿದ್ದೆ ಆಯಿತಾ, ಅಷ್ಟು ನೆಲ್ಲಿಕಾಯಿ ಸಿಗ್ತಿತ್ತು ಇದರದ್ದು. ಈಗ ಒಂದೊಂದು ಸಿಗೋದು ಸಹ ಕಷ್ಟದಲ್ಲಿ, ಒಂದು ಸಿಕ್ಕಿದರೆ ಪುಣ್ಯ ಅಂತ ಅಂದ್ಕೊಳ್ಳೋದು. ನನಗೆ ಅಷ್ಟು ಇಷ್ಟ ಇದರದ್ದು ನೆಲ್ಲಿಕಾಯಿ ಅಂದರೆ. ಮೂರು ಗಂಟೆ ಚಹಾ. ಶಂಭೋಟಿಗೆ ಯಾರು ಆಟಾಡ್ತಿದ್ದಾರೆ ನೋಡಿ. ಈಗ ಹೊಸ ಬರ್ತಾನೆ ನೋಡಲಿಕ್ಕೆ, ಚಹಾ ಕುಡಿಲ್ಲ ಕುಡಿಲಿಕ್ಕೆಲ್ಲ ಇಲ್ಲ, ಈಗ ಅಭ್ಯಾಸ ಮಾಡ್ತಿದ್ದಾನೆ ಅಷ್ಟೇ ಬರಲಿಕ್ಕೆ. ರಿಂಗಿ ಇದ್ದಾನೆ, ಟಿಂಕಿ ಕೊರ್ನವರಿಗೆ ಹಾಕಿ ಆಯಿತು. ನೋಡಿ ಕ್ಯೂಟಿ ಬರ್ತಿರ್ಲಿಲ್ಲ, ಇವತ್ತಿಂದ ಶುರು ಬರಲಿಕ್ಕೆ. ಖಜು ಖಜು ಖಜು. ಅಪ್ಪ ನೋಡಿ ಅಂಗಳ ಚಂದ ಮಾಡಿ ಕ್ಲೀನ್ ಮಾಡಿದ್ದಾರೆ. ಹಾಗೆ ನಮ್ಮ ಟಿಂಕಿ ಮತ್ತು ಕೂರ ಇಬ್ಬರು ಇಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ಸಂಜೆ ಆಯಿತು, ನಾನು ಮಧ್ಯಾಹ್ನ ಮೇಲಿಂದ ವ್ಲಾಗ್ ಮಾಡಲಿಲ್ಲ, ನನಗೆ ಹುಲ್ಲು ಮಾಡಲಿಕ್ಕಿತ್ತು, ದನಗಳನ್ನು ಕರ್ಕೊಂಡು ಬರಲಿಕ್ಕಿತ್ತು. ಹಾಗೆ ಹಾಯ್, ಅದರಲ್ಲಿ ನೋಡಿ ನನ್ನ ನಂದೀಜ, ನಂದೀಜ ಹಾಂ ಇದು ನೋಡಿ ಸೇಲೆ ಮಾಡೋದು, ಬಾ ಸ್ವಲ್ಪ ಮುಟ್ಟಿ ಸವರು ಅಂತ ಇದು ಸೇಲೆ ಮಾಡೋದು. ಹೀಗೆ ಮಾಡಿದರೆ ಸ್ವಲ್ಪ ಸ್ವಲ್ಪ ಮುಂದೆ ಮುಂದೆ ಹೋಗ್ತಾನೆ. ನಂದೀಜ, ಏ ನಂದಿ, ಈ ಮಣ್ಣಲ್ಲಿ ಬೇಕಾ ಮರೆ, ನೀನು ಕೆ ಬಿಳಿದ್ದದೆಲ್ಲ ಕೆಂಪಾಗ್ತಿ. ನಂದಿ, ಓಯ್ ಓಯ್, ಹಾಂ ಕುಂಟು ಆಟಾಡ್ತಾನೆ. ಶಂಭು ತೋಟಕ್ಕೆ ಹೋದವ ಬರಲಿಲ್ಲ ಇನ್ನೂ ಕೂಡ, ಹುಲ್ಲಿಗೆ ಹೋದವ. ಇದು ನೋಡಿ ಸಾಕಾಗಲಿಲ್ಲ ಅವನಿಗೆ, ಇನ್ನೂ ಸಹ ಬಂದು ಸವರು ಕೊಂಡಾಟ ಮಾಡು ಅಂತ ಹೇಳುದು. ಹ್ಞೂ ಸಾಕಣ್ಣ. ಹಾಂ ನಂದಿ, ನಂದಿ ಕ್ಯೂಟ್ ಇದ್ದ, ಈಗ ಇನ್ನೊಬ್ಬ ಕ್ಯೂಟ್ ಅವ ಬಂದಿದ್ದಾನೆ, ಕಜ್ಜೋ. ಎಂತ ಎಂತಾಯ್ತು ಕೂರ? ಹ್ಞೂ ಓ ಕಜ್ಜ ಓಡಿ ಬಂದ. ಓ ಅಲ್ಲಿ ಬರ್ತಾ ಇದ್ದಾನೆ. ಹೋಗ್ಬೇಡ ಹೋಗ್ಬೇಡ ಕೂರ ಪ್ಲೀಸ್. ಕಜ್ಜನ ಅಮ್ಮ ಓ ಇಲ್ಲಿದ್ದಾಳೆ, ಅದಕ್ಕೆ. ಕಜ್ಜ ನೋಡಿ ಅಲ್ಲಿ ಬೊಬ್ಬಡಿತಿದ್ದಾನೆ, ನಿಮಗೆ ಕಾಣಲಿಕ್ಕಿಲ್ಲ, ನನಗೆ ಕಾಣ್ತಾ ಇದ್ದಾನೆ.
ಜುನಿಕಾ, ಕಜ್ಜು ಕಜ್ಜು ಹಾಲು ಕುಡಿತಿದ್ದಾನೆ. ಇಷ್ಟೊತ್ತಲ್ಲಿ ಈಗ ಕೊಡ್ತಿದ್ದಾಳೆ ಇವಳು ಹಾಲು. ಬೆಳಗಿಂದೆಲ್ಲ ಆಟ ಆಡಿಸ್ತಾ ಇದ್ಲು. ಇವ ಸಹ ಹೊರಗೆ ಬರಲಿಕ್ಕೆ ಕಲ್ತಿದ್ದಾನೆ, ದೊಡ್ಡ ಆಗ್ತಾ ಇದ್ದಾನೆ ನನ್ನ ಕಜ್ಜು. ಮತ್ತೆ ಸಿಗುವಾಗ ಗಾಯ್ಸ್, ಎಲ್ರಿಗೂ ಸಹ ಬಾಯ್ ಬಾಯ್.